Hi everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. Welcome back to another vlog. ನಾನು ಬೆಳಗ್ಗೆ ಎದ್ದಿದ ತಕ್ಷಣ ಮನೆ ಮುಂದೆ ಕಸ ಗುಡಿಸಿ ನೀರು ಹಾಕಿ ರಂಗೋಲಿ ಹಾಕ್ಕೊಂಡು ಅಲ್ಲಿಂದ ನನ್ನ ಪಾಸಿಟಿವ್ ಡೇ ಸ್ಟಾರ್ಟ್ ಆಗುತ್ತೆ. ನಾನು ಈಚ್ ಆ್ಯಂಡ್ ಎವ್ರಿ ಡೇ ಅಷ್ಟೇ ರಂಗೋಲಿ ಹಾಕಬೇಕಾದ್ರೆ ನಾನು ಫೀಲ್ ಮಾಡ್ಕೊತೀನಿ, ಇವತ್ತಿನ ದಿನ ನನಗೆ ಪಾಸಿಟಿವ್ ಆಗೇ ಇರುತ್ತೆ, ನಾನು ಖುಷಿ ಖುಷಿಯಾಗೇ ಇರ್ತೀನಿ, ನಾನು ಅಂದ್ಕೊಂಡಿದ್ದು ಏನೇನೆಲ್ಲ ಅಂದ್ಕೊಂಡಿದ್ದೀನೋ ಅದು ಈ ದಿನ ನಾನು ಕಂಪ್ಲೀಟ್ ಮಾಡೇ ಮಾಡ್ತೀನಿ ಅಂತಲೇ ಅಂದ್ಕೊತೀನಿ. ರಂಗೋಲಿಯಿಂದ ಯಾಕೆ ಸ್ಟಾರ್ಟ್ ಮಾಡ್ತೀನಿ ಅಂತಂದರೆ, ಯೂಶ್ವಲಿ ನಮ್ಮ ಹಿಂದೂಗಳ ಪ್ರಕಾರ ರಂಗೋಲಿ ಹಾಕೋದು ಒಂದು ಶುಭ ಶುಭ ಸೂಚನೆ, ಒಂದು ಶುಭ ಶಕುನ. ಲಕ್ಷ್ಮಿಗೆ ಹೋಲಿಸ್ತಾರೆ ರಂಗೋಲಿನ. ಸೊ ಅದು ಹಾಕ್ತಾ ಇದ್ದಾಗ ನಾನೇನು ಈ ಥರ ಪಾಸಿಟಿವ್ ಆಗಿ ಫೀಲ್ ಮಾಡ್ಕೊತೀನಿ. ಇದನ್ನ ಎಷ್ಟು ಜನ ಹೀಗೆಲ್ಲ ಮಾಡ್ತಾರೆ ಅಂತ ನಂಗೆ ಗೊತ್ತಿಲ್ಲ. ಸೊ ಸ್ಟ್ರೇಟ್ ಅವೇ ನಾನು ಬಂದ್ಬಿಟ್ಟು ಇವತ್ತು ನಿಮಗೆ ಬರೀ ನನ್ನ ಗಿಡಗಳು ಕ್ಲೀನಿಂಗ್ ಅಂತೆ ಆ್ಯಂಡ್ ನಾನು ಹೆಂಗೆಲ್ಲ ಅರೇಂಜ್ ಮಾಡ್ಕೊತೀನಿ, ವಾಟ್ರಿಂಗ್ ಹೇಗೆ ಮಾಡ್ತೀನಿ ಇದೇ ನಿಮಗೆ ತೋರಿಸ್ತಿರ್ತೀನಿ. ಆ್ಯಂಡ್ ಬ್ಯಾಕ್ಗ್ರೌಂಡಲ್ಲಿ ನಾನು ಕೆಲವೊಂದು ವಿಚಾರಗಳನ್ನ ಮಾತಾಡ್ತಾ ಇರ್ತೀನಿ. ಇದರಿಂದ ಸ್ವಲ್ಪ ಜನ ಕನೆಕ್ಟ್ ಆಗ್ತೀರಾ ಅಂತಲೇ ನಾನು ಭಾವಿಸ್ತೀನಿ. ಅಂದರೆ ಹೇಗೆ ನಾವು ಪಾಸಿಟಿವ್ ಆಗಿ ಇರಬೇಕು ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ನಾನು ವಿಡಿಯೋ ನೋಡ್ತಾ ಇರೋದು ಒಂದು ನಾನು ರೇಷಿಯೋ ತಗೊಂಡ್ರೆ ಮೇಲು ಫೀಮೇಲ್ ಅದರ್ಸಲ್ಲಿ ಫೀಮೇಲ್ ತುಂಬ ಜನ ನೋಡ್ತಿದ್ದೀರಾ. ಆಲ್ಮೋಸ್ಟ್ ಒಂದು 25 to 35 years gap ಮಧ್ಯದಲ್ಲಿರೋರು 70% ಅಷ್ಟು ಜನ ನೀವೇ ನೋಡ್ತಿದ್ದೀರಾ. ಸೊ ನಾನು ಹಾಗಾಗಿ ಒಂದು ಸಣ್ಣದಾಗಿ ಏನೋ ಪ್ರಯತ್ನ ಪಡ್ತಿದ್ದೀನಿ, ಏನೋ ಒಂದು ಜನರಿಗೆ ರೀಚ್ ಆಗಬೇಕು ಅಂತ. ಈ ವಿಡಿಯೋ ನೀವು ನನಗಿಂತ ಯಾರಾದರೂ ದೊಡ್ಡವ್ರು ನೋಡ್ತಾ ಇದ್ರೆ ಪ್ಲೀಸ್ ನಾನು ಏನಾದರೂ ಮಿಸ್ಟೇಕ್ಸ್ ಮಾಡಿದರೆ ನಾನು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ. ನಿಮಗೆ ತುಂಬ ಸಂತೋಷ ಆದರೆ ಒಂದು ಸ್ಮೈಲಿ ಹಾಕಿ, ನಂಗೆ ತುಂಬ ಖುಷಿ ಆಗುತ್ತೆ. ನೀವು ನನಗಿಂತ ಚಿಕ್ಕವ್ರು ನೋಡ್ತಾ ಇದ್ರೆ ನನಗೆ ಇನ್ನೂ ಸಂತೋಷ ಆಗುತ್ತೆ. ನೀವು ಕೂಡ ಅಷ್ಟೇ, ನಿಮ್ಗೆ ಏನಾದರೂ ಮೋಟಿವೇಶನ್ ಥಾಟ್ಸ್ ಏನಾದರೂ ಇದ್ದರೆ, ಅಕ್ಕ ಇಲ್ಲಿ ಈ ಪಾಯಿಂಟ್ ಹೇಳ್ಬೋದಿತ್ತು ಆ ಥರದ್ದು ಏನಾದರೂ ಇದ್ದರೆ ಪ್ಲೀಸ್ ನೀವು ಆ ಪಾಯಿಂಟ್ಸು ಹಾಕಿ, ನಾನು ನೆಕ್ಸ್ಟ್ ಬೇಕಾದರೆ ನನ್ನ ವ್ಲಾಗಲ್ಲಿ ಅದನ್ನ ನಾನು ಆ್ಯಡ್ ಮಾಡ್ಕೊತೀನಿ. ನಾವು ಹೆಣ್ಮಕ್ಳು ಹೆಂಗಸರು ಏನಂತಂದರೆ ಮನೆಯಲ್ಲಿ ನಮ್ಮಿಂದ ಪಾಸಿಟಿವ್ ವೈಬ್ಸು ಸ್ಟಾರ್ಟ್ ಆಗುತ್ತೆ, ನಮ್ಮಿಂದ ಒಂದು ಮನೆ ಸ್ಟ್ರಾಂಗ್ ಆಗುತ್ತೆ. ನೀವು ಬೇಕಾದರೆ ಅಬ್ಸರ್ವ್ ಮಾಡಿ, ನಾನು ಸಿಂಪಲ್ ಎಕ್ಸಾಂಪಲ್ ಕೊಡ್ತೀನಿ. ನಮ್ಮ ತಾಯಿ, ನಮ್ಮ ಅಜ್ಜಿ ಇವ್ರನ್ನ ಅಬ್ಸರ್ವ್ ಮಾಡಿಬಿಟ್ರೆ ಸಾಕು. ನಮ್ಮ ತಾಯಿಯಂದಿರು ನಮ್ಮ ಅಜ್ಜಿಯಂದಿರು ಎಷ್ಟು ಸ್ಟ್ರಾಂಗ್ ಇರ್ತಾರೋ, ಅವ್ರೆಷ್ಟು ಸ್ಟ್ರಾಂಗ್ ಇರ್ತಾರೋ ಆ ಮನೆಗಳು ಅಷ್ಟೇ ಸ್ಟ್ರಾಂಗ್ ಆಗಿರುತ್ತೆ. ಎಲ್ಲನೂ ಅಷ್ಟೇ ನಮ್ಮ ಕೈಯಲ್ಲೇ ಇರುತ್ತೆ. ನಾವು ಯಾವಾಗಲೂ ಪಾಸಿಟಿವ್ ಆಗಿ ಇರಬೇಕು. Whatever it may be the situation, ನಾನು ಫೇಸ್ ಮಾಡ್ತೀನಿ ಅನ್ನೋದು ಮಾತ್ರ ನಮ್ಮ ತಲೆಯಲ್ಲಿ ಬರ್ತಾ ಇರಬೇಕು. ಅಯ್ಯೋ ನಾನು ಹೆಂಗಸು, ನನ್ನ ಕೈಯಲ್ಲಿ ಆಗುತ್ತೆ ಇದು ಮಾಡೋದಕ್ಕೆ ಅಂತ ನಾವು ಫಸ್ಟೇ ಲೋ ಆಗಿಬಿಡ್ಬಾರ್ದು.
ನಾವು.
ಫಿಸಿಕಲಿ ಮೆಂಟಲಿ ಎಷ್ಟು ಸ್ಟ್ರಾಂಗ್ ಇರ್ತೀವೋ ನಮ್ಮ ಮನೆಯಲ್ಲಿ ಸುತ್ತಮುತ್ತ ವಾತಾವರಣನೂ ಹಾಗೇ ಇರುತ್ತೆ. ಯಾವಾಗಲೂ ಅಷ್ಟೇ ಈಚ್ ಆ್ಯಂಡ್ ಎವ್ರಿ ಟೈಮ್ ನಾವು ಪಾಸಿಟಿವ್ ಆಗೇ ಯೋಚನೆ ಮಾಡಬೇಕು. ನಾನು ಯಾವಾಗಲೂ ಈ ಥರದ ವಿಚಾರಗಳಲ್ಲಿ ನಾನು ನಮ್ಮ ಅಜ್ಜಿನ ಇನ್ಸ್ಪಿರೇಷನ್ ಆಗಿ ತಗೊತೀನಿ. ಆ್ಯಂಡ್ ಕೆಲವೊಂದು ವಿಚಾರಗಳಲ್ಲಿ ನಾನು ನಮ್ಮ ತಾಯಿನ ಇನ್ಸ್ಪಿರೇಷನ್ ಆಗಿ ತಗೊತೀನಿ. ನಮ್ಮ ಅಜ್ಜಿನ ಪರ್ಟಿಕ್ಯುಲರಾಗಿ ನಾನು ಯಾಕೆ ಇನ್ಸ್ಪಿರೇಷನ್ ಆಗಿ ತಗೊತೀನಿ ಅಂತ ನಿಮ್ಗೊಂದು ಚಿಕ್ಕ ಕತೆ ಹೇಳ್ತೀನಿ, ನಿಮ್ಗೆ ಇದು ಕನೆಕ್ಟ್ ಆಗುತ್ತೆ ಅಂತಲೇ ಅಂದ್ಕೊಂಡಿದ್ದೀನಿ. ನಮ್ಮ ಅಜ್ಜಿಗೆ ಬಂದುಬಿಟ್ಟು 6 ಜನ ಹೆಣ್ಮಕ್ಳು, ಒಬ್ಬರು ಗಂಡ್ಮಗು. ನಮ್ಮ ಅಜ್ಜಿ ಅಂದರೆ ನಮ್ಮ ಅತ್ತೆ ಒಬ್ಬರು ತೀರ್ಕೊಂಡ್ರು ಒಂದು ಸರ್ಟನ್ ಟೈಮ್, ಮದುವೆ ಆಗಿದ್ದು ಒಂದು 1 ಇಯರ್ ಅಷ್ಟರೊಳಗಡೆ ಏನೋ ತೀರ್ಕೊಂಡ್ರು. ಅವ್ರು ತೀರ್ಕೊಂಡು ಹಾಲು ಶಾಸ್ತ್ರ ಮಾಡ್ತಾರಲ್ವ 3 ದಿನ, ಆ 3 ದಿನ ಹಾಲು ಶಾಸ್ತ್ರಕ್ಕೆ ನಮ್ಮ ತಾತ ತೀರ್ಕೊಂಡ್ರು, ಅಂದರೆ ನಮ್ಮ ಅಜ್ಜಿಯವ್ರ ಹಸ್ಬೆಂಡ್ ತೀರ್ಕೊಂಡ್ರು.
ಅವ್ರ ಮಗಳನ್ನ ಕಳ್ಕೊಂಡ್ರು, ಅವ್ರ ಹಸ್ಬೆಂಡ್ನ ಕಳ್ಕೊಂಡ್ರು ಅಂದರೆ.
ತೀರ್ಕೊಳ್ಳುತ್ತೆ ಅಂದರೆ ಆ ಮೆಂಟಲಿ ಆ್ಯಂಡ್ ಫಿಸಿಕಲಿ ಅವ್ರು ಎಷ್ಟು ಹೆಂಗೆ ಕುಗ್ಗೋಗ್ತಾರೆ ಬೇರೆಯವರಾದರೆ. ಸೊ ನಮ್ಮ ಅಜ್ಜಿ ಎಷ್ಟು ಫಿಸಿಕಲಿ ಮೆಂಟಲಿ ಸ್ಟ್ರಾಂಗ್ ಇರ್ಬೋದು ಅಂಥ ಸಿಚುವೇಶನಲ್ಲೂ ಅದೆಲ್ಲನೂ ಫೇಸ್ ಮಾಡಿ ಅವ್ರ ಮಕ್ಳಿಗೋಸ್ಕರ so she fight for them. So ಅವ್ರು ಏನಂತಂದರೆ ರೀಸೆಂಟಾಗಿ ಒಂದು 2 ಇಯರ್ಸ್ ಬ್ಯಾಕ್ ಅವ್ರು ತೀರ್ಕೊಂಡಿದ್ದು, ಆಲ್ಮೋಸ್ಟ್ ಒಂದು 90 ಇಯರ್ಸ್ ಇದ್ದರು. ಈಚ್ ಆ್ಯಂಡ್ ಎವ್ರಿ ಟೈಮ್ ನಮ್ಮ ಅಜ್ಜಿ ನನಗೆ ಹೇಳ್ತಾ ಇದ್ರು, ಹೆಣ್ಮಕ್ಳು ತುಂಬ ಧೈರ್ಯವಾಗಿರಬೇಕು, ಏನೋ ಅಂದರೆ ಏನೋ ಅನ್ನೋ ಲೆವೆಲ್ಗೆ ಇರಬೇಕು ಅಂತ ಹೇಳ್ತಾ ಇದ್ರು. ಸೊ ನಾವೇನಂತಂದರೆ ಚಿಕ್ಕ ಚಿಕ್ಕ ವಿಷಯಗಳಿಗೆಲ್ಲ ಫುಲ್ ಕುಗ್ಗೋಗ್ಬಿಡ್ತೀವಿ, ಏನೋ ಫುಲ್ ಬೇಜಾರು ಮಾಡ್ಕೊಬಿಡ್ತೀವಿ. ಯಾವುದೋ ಒಂದು ಸಿಚುವೇಶನ್ ಬಂದಾಗ ಅಯ್ಯೋ ಹಿಂಗೆ ಆಗೋಗ್ಬಿಡುತ್ತೆ ಅನ್ನೋದು ಕೊರಗೋದೇ ಜಾಸ್ತಿ ಆಗೋಗ್ಬಿಡುತ್ತೆ. ಸೊ ಆ ಕೊರಗೋದಕ್ಕಿಂತ ನಾವು ಆ ಸಿಚುವೇಶನಿಂದ ಹೇಗೆ ಆಚೆ ಬರಬೇಕು ಅನ್ನೋದನ್ನ ಒಂದು 10 ನಿಮಿಷ ಯೋಚನೆ ಮಾಡಿದ್ರೆ ಸಾಕು, ನಮ್ಮ ಸುತ್ತಲೂ ಎಕ್ಸಾಂಪಲ್ಸ್ ಇರುತ್ತೆ. ಸೊ ನನಗೆ ನಮ್ಮ ಅಜ್ಜಿ ಇಂಥ ಮ್ಯಾಟರಲ್ಲಿ ಫಿಸಿಕಲಿ ಮೆಂಟಲಿ ಫುಲ್ ಸ್ಟ್ರಾಂಗ್ ಇರಬೇಕು ಅನ್ನೋದ್ರಲ್ಲಿ ನಂಗೆ ತುಂಬಾ ಇನ್ಸ್ಪೈರ್ ಆಗ್ತಾರೆ. ಆ್ಯಂಡ್ ಇನ್ನೊಂದೇನು ಅಂತಂದರೆ, ನಾವು ಯಾರ್ಯಾರನ್ನೋ ಇನ್ಸ್ಪೈರ್ ಆಗಿ ತೊಗೊತೀವಿ, ಯಾರನ್ಯಾರನ್ನೋ motivation speech, I mean words ಎಲ್ಲ ಸ್ಪೀಚಸ್ ಎಲ್ಲ ಕೇಳ್ತೀವಿ. ಇದೇನೂ ಅವಶ್ಯಕತೆ ಇರೋದಿಲ್ಲ. ನಮ್ಮ ಸುತ್ತಲೂ ನಮ್ಮ ಪೇರೆಂಟ್ಸ್ನ, ನಮ್ಮ ಗ್ರ್ಯಾಂಡ್ ಪೇರೆಂಟ್ಸ್ನ, ಕೆಲವು ನಮ್ಮ ಕಸಿನ್ಸ್ನೆಲ್ಲ ನೋಡಿದ್ರೆ ಸಾಕು, ನಮಗೆ ಅಲ್ಲೇ ಪಾಸಿಟಿವ್ ವೈಬ್ಸು, ಅಲ್ಲೇ ಒಂದು ಪಾಸಿಟಿವ್ ಥಾಟ್ಸ್ ನಮಗೆ ಬರುತ್ತೆ. ಸೊ ಯಾರ್ದ್ಯಾರ್ದೋ ಸ್ಪೀಚೆಲ್ಲ ಏನು ಕೇಳೋ ಅವಶ್ಯಕತೆಯೇ ಇಲ್ಲ. ಇನ್ನೊಂದು ಏನಂತಂದರೆ, ನಮ್ಮ ಹೆಣ್ಮಕ್ಳು ನೆಗೆಟಿವ್ ಪಾಯಿಂಟ್ಸ್ಗೆ ಬೇಗ ಕಿವಿ ಕೊಡ್ತಾರೆ. ನೀವು ಇದನ್ನ ಬೇಕಾದ್ರೆ ಸೆಲ್ಫಾಗಿ ಕೂಡ ನೀವು I mean ಏನಂತಾರೆ, ನೀವು ಇದು ಎಕ್ಸ್ಪೀರಿಯೆನ್ಸ್ ಮಾಡಿರ್ತೀರ. ನಿಮಗೆ ಪಾಸಿಟಿವಿಟಿ ತಲೆ ತುಂಬೋರ್ಗಿಂತ ನೀವು ನೆಗೆಟಿವಿಟಿ ತಲೆ ತುಂಬೋರ್ ಜೊತೆನೇ ಜಾಸ್ತಿ ಕಿವಿ ಕೊಡ್ತೀರಾ. ಸೊ ಇದು ಆದಷ್ಟು ನಾವು ಎಷ್ಟು ಕಡಿಮೆ ಮಾಡ್ಕೊಂಬರ್ತೀವೋ ನಮ್ಮ ಲೈಫ್ ಅಷ್ಟು ಚೆನ್ನಾಗಿರುತ್ತೆ. ಯಾವಾಗಲೂ ಅಷ್ಟೇ ನೆಗೆಟಿವ್ ಮಾತಾಡೋ ಪೀಪಲ್ನ, ನಮ್ಮ ಸುತ್ತಮುತ್ತ ಇರೋ ಅಂಥ ಜನರೇನಾದರೂ ಇದ್ದರೆ ಅಂಥವ್ರ ಜೊತೆ ರಿಲೇಷನ್ಶಿಪ್ನ ಕಟ್ ಮಾಡ್ತಾ ಬರೋದೇ ನಮ್ಮ ಲೈಫ್ಗೆ ಒಂದು the best ಏನಂತಾರೆ ಟಿಪ್ ಅದು.
ಸೊ ಯಾವತ್ತೂ ಅಷ್ಟೇ ಪಾಸಿಟಿವ್ ಆಗಿರಬೇಕು. ಪಾಸಿಟಿವ್ ಆಗಿದ್ರೆ ನಾವು ಮೆಂಟಲಿ ತುಂಬ ಸ್ಟ್ರಾಂಗ್ ಇರ್ತೀವಿ. ನಮ್ಮಿಂದ ಇನ್ನೊಂದು 4-5 ಜನ ಸ್ಟ್ರಾಂಗ್ ಆಗ್ತಾರೆ. ನಾವೇ ಒಂಥರ ಇನ್ಸ್ಪಿರೇಷನ್ ಆಗ್ತೀವಿ. ಅದು ಬಿಟ್ಬಿಟ್ಟು ಏನೋ ಸಣ್ಣ ಪುಟ್ಟ ವಿಚಾರಗಳಿಗೆಲ್ಲಾನು ಒಂಥರ ಸೂಸೈಡ್ವರ್ಗೂ ಹೊರ್ಟೋಗ್ಬಿಡ್ತೀವಿ. ಯೋಚನೆ ಮಾಡಬೇಕು. ನಾನಿದು ಪಾಯಿಂಟ್ ಔಟ್ ಮಾಡಿ ಹೇಳೋದಿಲ್ಲ, ಇಂಥವ್ರೆ ಇಂಥವ್ರೆ ಅಂದರೆ ಈ ಲವ್ ಅಫೇರ್ ಅಂತೆ ಹಂಗೆ ಅಂತ ಹೇಳ್ತಾ ಇಲ್ಲ. ಕೆಲವೊಂದು ಸಿಚುವೇಶನ್ಗಳಲ್ಲಿ ಎಷ್ಟೋ ಸಿಚುವೇಶನ್ಗಳಲ್ಲಿ ಏನಂತಾರೆ, ಸಾಲ ಮಾಡಿ ಸೂಸೈಡ್ ಮಾಡ್ಕೊಂಡ್ಬಿಟ್ಟಿರ್ತಾರೆ, ಲವ್ ಮಾಡಿ ಸೂಸೈಡ್ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಸೊ ಹೀಗೆಲ್ಲ ಮಾಡೋದ್ರ ಬದಲಿಗೆ ಸ್ಟೇ ಸ್ಟ್ರಾಂಗ್. ಎಷ್ಟು ಸ್ಟ್ರಾಂಗ್ ಆಗುತ್ತೋ ಆಪೋಸಿಟ್ ಪರ್ಸನ್ಗೆ, ಅಯ್ಯೋ ನಾವು ಹಿಂಗೆ ಮಾಡಿಬಿಟ್ವಿ, ಹಿಂಗೆ ಮಾಡಬಾರ್ದಾಗಿತ್ತು, ಏನಪ್ಪ ಅವ್ರು ಈ ಲೆವೆಲ್ಗೆ ಸ್ಟ್ರಾಂಗ್ ಇದ್ದಾರೆ ಅಂತ ಅವ್ರು ಫೀಲ್ ಆಗಬೇಕು. ಹಂಗೆ ನಾವು ಮಾಡ್ಬೇಕು, ಹಂಗೆ ನಾವು ಬದುಕಿ ತೋರಿಸ್ಬೇಕು ಹೊರ್ತು ಸತ್ತೋಗ್ಬಿಟ್ಟು ಏನು ಸಾಧನೆ ಮಾಡೋದಿದೆ, ನಾವು ಲೋ ಆಗಿಬಿಟ್ಟು ನಮ್ಮ ಸುತ್ತಲೇ ನಾವು ನೆಗೆಟಿವಿಟಿ ಬೆಳೆಸ್ಕೊಳ್ಳೋದ್ರಿಂದ ಏನೂ ಯೂಸ್ ಇಲ್ಲ ಅಂತಲೇ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. I hope ನಾನು ಮಾತಾಡಿರೋದು ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಸೋ ಸಾರಿ ನಾನು ಏನಾದರೂ ಮಿಸ್ಟೇಕ್ಸ್ ಮಾಡಿದರೆ. Thank you so much. ಇಲ್ಲಿವರೆಗೂ ನೀವು ನಿಮ್ಮ ಟೈಮ್ನ ನನಗೆ ಕೊಟ್ಟು ನನ್ನ ವೀಡಿಯೋನ ನೋಡಿದ್ದಕ್ಕೆ. ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಸ್ಮೈಲಿ ಹಾಕಿದ್ರು ಸಾಕು, ನಾನು ತುಂಬಾ ಸಂತೋಷ ಪಡ್ತೀನಿ. Thank you so much. Bye bye.